ತುಂಡು ಚಡ್ಡಿ ಮಿಡ್ಡಿ ನಡುವೆ ಅಂಗಿ ಪ್ಯಾಂಟಿಗೆ ಇಲ್ಲ ಬೆಲೆ, ಜಡೆ ತೊಡೆ ತೋರ್ಸೋರ್ ನಡುವೆ ಒಳ್ಳೆ ಸಂದೇಶ ಕೊಡೋ ನಮ್ಮಂಥವರಿಗೆ ಇಲ್ವಾ ಬೆಲೆ, ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡುವ ನಮ್ಮಂಥವರಿಗೆ ಸಪೋರ್ಟ್ ಮಾಡುವುದಾದರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡಲಾರದ ಕೊನೆಯವರೆಗೂ ನೋಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ.
ಏ ದೇವ್ರ, ನನ್ನ ಯಾಕಾರ ಬದುಕಿಸಿದೆವು ಮಾರ್ಯ. ಈ ಕಣ್ಣಿನೆಲ್ಲ ಏನೇನು ನೋಡ್ಬೇಕು? ತೂ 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 ತೂ, ನನಗಂತೂ ಇದು ನೋಡಿ ನೋಡಿ ಸಾಕಾಗೈತಿ.
ಹಾಂ, ಕರೆಂಟ್ ಬೇರೆ ಬಂದಾವು. ಹುಡುಗ ಗಣಪತಿ ಇಡ್ತಾನಂತಂದಿದ್ದ, ಇನ್ನೂ ಹೊಲಕ್ಕೆ ಬಂದಿಲ್ಲ. ನಾನ ಮೋಟ್ರ್ ಚಾಲು ಮಾಡ್ತೀನಂದ್ರಪ್ಪ.
ನಾವು ಇಲ್ಲಿ ಯಾರು ಅದಾರ? ನಮ್ಮ ಕಾಕ ಎಲ್ಲಿ ಹೋದ? ನಾವು ನೀವ ಇಲ್ಲೇ ಅಂತಾರೆ ನಮ್ಮ ಕಾಕ. ಓ ಕಾಕ,
ಓ ಏ ಬಾರ್ ಹೋತಮ್ಮ ನಿಂಗಣ, ಏ ಬಾ ನಿಂಗಣ, ಅಪರೂಪ ಆಗಿಪ್ಪ ಇತ್ತಿತ್ಲ ಕಾಣವಲ್ಲಿ ಒಟ್ಟ.
ಕಾಕ ಎಲ್ಲಿ ಅಂತ ಹುಡುಕಿ ಅಲ್ಲಿ ಹೇಳಿ ನಿನಗೆ.
ಯಾಕೋ ಯಾಕೆ ಭಾಳ ಗಾಬಾಗಿಲ್ಲ?
ಭಾಳ ಗಾಬಕ್ಕ ಏನು ಕಾಕ, ಅಲ್ಲಿ ಓಣ್ಯಾಗಂತೂ ಬರಾತಿದ್ದೆ.
ಹಾಂ,
ಅಲ್ಲಿ ಆರನೇ ಏಳನೇ ಹುಡುಗಿಯಾರು ಹುಡುಗರು ಕೂಡಿ ಕಿಸ್ ಕೊಡಾಕತ್ತಾರ. ಅದು ನೋಡಿ ನನಗಂತೂ ಯಪ್ಪ ತಲೆ ದಿಮ್ಮ ಹಿಡಿದು ಬಿಡ್ತಿ.
ಏ ಏನು ಹೊಸಾದ್ ನಿನಗೆ ಈಗಿನ ಕಾಲದ ಹುಡುಗರಿಗೆ? ಅಲ್ಲ, ಯಾವ ಒಬ್ರು ಹಿರಿಯರಿಗೆ ಕಿಮ್ಮತ್ತು ಕೊಡ್ತಾರ, ಒಬ್ರು ಕಿರಿಯಾರಿಗೆ ಕಿಮ್ಮತ್ತು ಕೊಡ್ತಾರ, ಒಬ್ರು ಗುರುಗಳು ಕಿಮ್ಮತ್ತು ಕೊಡ್ತಾರ. ಅವನವ್ನು ರೋಡ್ ಮೇಲೆ ನಿಂತಿರ್ತಾರಪ್ಪ, ಇಲ್ಲೇ ಹೊಲದ ಮೇಲೆ ನಮ್ಮ ಗುಡ್ಡಕ್ಕೆ ಬಂದಿರ್ತಾವ. ಕಣ್ಣು ಮುಚ್ಕೊಂಡು ಸುಮ್ ಕೂತಿರ್ತಾನ, ನಾ ಏನು ಮಾಡೋದು
ಅಲ್ಲೋ ಕಾಕ, ಏ ನಮ್ಮ ಕಾಲ್ನ್ಯಾಗ ಹಿಂಗೆ ಐತನ
ತಮ್ಮ? ಈಗಿನ ಕಾಲ ಬೇರೆ, ಈಗಿನ ಕಾಲ ಗಟ್ಟಿ ಐತಿ. ಏನ ಈಗ ಯಾರು ಹೇಳಿದ್ರೆ ಕಿಮ್ಮತ್ತಿಲ್ಲ, ಕೇಳೋರ್ಗೆ ಕಿಮ್ಮತ್ತಿಲ್ಲ. ಸುಮ್ ಕಣ್ಣು ಮುಚ್ಕೊಂಡು ನೋಡ್ಕೊತ ಹೋಗಿ ಬಿಡೋದು. ಏನು ನಡ್ದೈತಿ ಅದು ಕಲಿಯುಗದಾಗ, ಏನು ಮಾಡೋದೈತಿ?
ಕಾಕ? ಎಂಥ ಕಾಲ್ ಬತ್ತಪ್ಪ ಇದ. ಮೊದಲ ಮದ್ವೆ ಆದ್ಮ್ಯಾಗ ಮಾಡೋದನ್ನ ಈಗೇನವರು ಮದ್ವೆಕ್ಕಿಂತ ಮುಂಚೆ ಮಾಡತ್ತಾರ. ಎಂಥ ಕಲಿಯುಗಪ್ಪ ಇದು. ಕಾಕ ತೆಲಿಗಿಲಿ ಕೆಟ್ಟೈತೆ ನಿನಗ? ಹಾಂ, ಅವರು ನಿಮ್ಮ ಮನ್ಯಾನವ್ರದವ್ರ, ಅವ್ರಿಗೆ ಬುದ್ಧಿ ಹೇಳತ್ತಂದ್ರೆ ಏನು ನಕ್ಕೋತ ಕೂತಿಲ್ಲ ಇಲ್ಲಿ. ಹೋಗ ಮೊದ್ಲು ಹೋಗಿ ಬುದ್ಧಿ ಹೇಳ ಅವ್ರಿಗೆ.
ಕಾಮದಿಂದ ಹುಟ್ಟಿರುವ ನೀನು ಕಾಮನ ತಪ್ಪಂತ ಹೇಳ್ತಿಲ್ಲ.
ಏ ಕಾಕ, ಈ ಡೈಲಾಗ್ ಎಲ್ಲ ಪಿಕ್ಚರ್ದಾಗ ಅಷ್ಟ ಚಂದ, ನಿಜ ಜೀವನದಾಗ ಇವು ಎದಕ್ಕೂ ಉಪಯೋಗ ಬರಂಗಿಲ್ಲ. ಮದುವೆಕ್ಕಿಂತ ಮುಂಚೆ ಪ್ರೀತಿ ಹೆಸರಿನ್ಯಾಗ ಕಾಮ ತೀರಿಸೋದು ತಪ್ಪು ಕಾಕ ಇದು.
ಮದುವೆಕ್ಕಿಂತ ಮುಂಚೆ ಇಂಥದೆಲ್ಲ ತಪ್ಪು ಅಂತ ಹೇಳಿದ ನನ್ನ ಮಗನಿಗೆ ಈ ಸಮಾಜ ಏನು ಶಿಕ್ಷೆ ಕೊಡ್ತೀವಿ ಗೊತ್ತೈತೆ ನಿನಗ?
I love you.
ಯಾವಾಗಿಂದ?
ಅವಾಗ 2 ನಿಮಿಷದ ಹಿಂದೆ ನಿಮ್ಮ ಸೌಂದರ್ಯ ತುಂಬಿದ ಮೈಮಾಟ ನನ್ನ ಕಣ್ಣಿನೊಳಗೆ ಸೇರಿ ಹೃದಯದಲ್ಲಿ ಹುಟ್ಟಿದ ಭಾವನೆಗಳು ನನ್ನ ಮೆದುಳನ್ನು ಬಡಿದೆಬ್ಬಿಸಿ ಏಳೇಳು ಜನ್ಮಕ್ಕೂ ಇವಳೇ ನಿನ್ನ ಪ್ರೇಯಸಿ, ಪಾಪು ಥರ ಇರೋ ಇವಳಿಗೊಂದು ಪಾಪು ಕೊಡೋ ಬೇವರ್ಸಿ ಅಂತೇಳಿ ಮೆದುಳಲ್ಲಿ ಹುಟ್ಟಿದ ಆಸೆನ, ಹೃದಯದಲ್ಲಿ ಹುಟ್ಟಿದ ಭಾವನೆನ ಒಂದೇ ಶಬ್ದದಲ್ಲಿ ಬಾಯಿಂದ I love you ಅಂತ ಹೇಳುತ್ತಿರುವನು ಈ ಕಾಶಿ. ಕಾಶಿ.
ಇಂಥ ಓಸಿ ಡೈಲಾಗಿಗೆಲ್ಲ ಬೀಳಂಗಿಲ್ಲ ಈ ಶಶಿ. ಅಪ್ಪ ಅವನ ಪ್ರೀತಿಯೊಳಗೆ ಅದನ್ನ ಖುಷಿ. ನನ್ನ ಮೇಲೆ ಅವ್ರು ಇಟ್ಟಿರೋ ನಂಬಿಕೆಗೆ ಬಡಿಯೋದಿಲ್ಲ ನಾ ಮಸಿ.
<laughs> ನಂಬಿಕೆ. ಮಗಳು ಹೊರಗಡೆ ಹೋಗ್ಬೇಕಾದ್ರ ಜೊತೆಲಿ ಬರುವ ತಾಯಿ, ಅಪ್ಪ ಫೋನ್ ಕೊಡಸಂತಂದ್ರ ಮಗಳ ಓದಂಗಿಲ್ಲ ನೀ ಹಾಳಾಗ್ತೀಯ ಅನ್ನುವ ತಂದೆ, ಕಾಲೇಜ್ಗೆ ದಿನಾಲು ಕರ್ಕೊಂಡು ಹೋಗಿ ಮನೆಗೆ ಕರ್ಕೊಂಡು ಬರುವ ಅಣ್ಣ. ಇಷ್ಟ್ರ ಮ್ಯಾಗ ತಿಳ್ಕೊ, ನಂಬಿಕೆ ಅನ್ನೋದು ಈ ಕಾಲದಾಗ ಕಾಲನ ಕಸ ಆಗೇತಿ.
ಅಥು, ನಿಮ್ಮಂಥವ್ರಿಂದ ನಂಬಿಕೆ ಅನ್ನೋದು ಕಾಲನ್ ಕಸ ಆಗಿ ಹೋಗೈತಿ. ಆದ್ರೆ ಅವ್ರು ನನ್ನ ಮ್ಯಾಲ ಜೀವನಾನ ಇಟ್ಕೊಂಡಾರ. ನನಗೇನ್ರ ಆದ್ರೆ ಅವ್ರು ತಡ್ಕೊಳಂಗಿಲ್ಲ. ನನಗೇನು ಆಗ್ಬಾರ್ದಂತೇಳಿ ಪ್ರತಿ ಕ್ಷಣ ಕ್ಷಣಕ್ಕೂ ನನ್ನ ಜೊತೆಗೇನೆ ಇರ್ತಾರ.
ನಿನ್ನ ಮ್ಯಾಲಿರೋ ಪ್ರೀತಿಯಿಂದ ಕ್ಷಣ ಕ್ಷಣಕ್ಕೂ ನಿನ್ನ ಜೊತೆ ಇರಂಗಿಲ್ಲ ಅವ್ರ. ಯಾರನಾರ ಪ್ರೀತಿ ಮಾಡಿ ಪ್ರೇಯಕನ್ ಕೂಡ ಪರಾರಿ ಆಗಿದ್ದಾಳು ಅಂತೇಳಿ ಕ್ಷಣ ಕ್ಷಣಕ್ಕೂ ನಿನ್ನ ಜೊತೆ ಇರ್ತಾರ.
ಕ್ಷಣ ಕ್ಷಣಕ್ಕೂ ಜೊತೆಗಿದ್ದು ಕಾಯುವಂಥ ಅವಶ್ಯಕತೆ ಏನೈತಿ ನಮ್ಮ ಅಪ್ಪ ಅವಾಗ?
ಕಾಲಾಂತರಗಳಿಂದ ಬೆಳೆಸ್ಕೊಂಡ ಬಂದ ಜಾತಿಯಿಂದ ಹೊರಗಿಡ್ತಾರ. ಬ್ಯಾರೆ ಜಾತಿಯವನು ಕೂಡ ಮಗಳು ಓಡಿ ಹೋದ್ರ 4 ಮಂದಿ ಒಳಗೆ ತಲೆ ಎತ್ತಿ ಜೀವನ ಮಾಡೋಕ್ಕಾಗಂಗಿಲ್ಲ. ಅದ್ರ ಸಲುವಾಗಿ ನಿನ್ನ ಕ್ಷಣ ಕ್ಷಣಕ್ಕೂ ಬೆನ್ನತ್ತಿ ಕಾಯ್ತಾರ.
ಸರಿ, ಜಾತಿ ಸಲುವಾಗಿ ಅನ್ಕೊಳ್ಳೋಣ. ನಮ್ಮ ಅಣ್ಣ ಈಗಿನ ಕಾಲದವದಾನ, ಇದನ್ನೆಲ್ಲ ನಂಬಂಗಿಲ್ಲ. ನನ್ನ ಪರಿಶುದ್ಧವಾದ ಮನಸ್ಸಿನಿಂದ ಅವನು ನೋಡ್ಕೋತಾನ.
<laughs> ಎಲ್ಲಾರ್ಕಿಂತ ಡೇಂಜರಸ್ ಅಂದ್ರೆ ಈ ಅಣ್ಣ ತಮ್ಮರ. ಯಾಕಂದ್ರ ತಂಗಿ ಬ್ಯಾರೆ ಜಾತಿಯವನು ಕೂಡ ಓಡಿ ಹೋದಳಂದ್ರ ನಾಳೆ ಅವ್ರಿಗೆ ಯಾರೂ ಹೆಣ್ಣು ಕೊಡಂಗಿಲ್ಲ. ಅವಾಗ ಅವ್ರ ಕಾಮ ತೀರಿಸ್ಕೊಳಕ ಸಿಕ್ಕಲ್ಲೇ ಕೈ ಹಾಕಿ ಹಲವಾರು ರೋಗಗಳನ್ನ ಬರ್ಸ್ಕೊಂಡ ಶಿವನ ಪಾದ ಸೇರೋದಾಕತ್ತೇಳಿ ಇಷ್ಟೊಂದು ಸ್ಟ್ರಿಕ್ ಆಗಿರ್ತಾರ ಅವ್ರ.
ಓ ಗಾಡ್, ಈ ಕಾಮ ಅಂದ್ರೆ ಏನು?
<laughs> ಈ ಪ್ರೀತಿ ಪ್ರೇಮದ ಹೆಸರಾಗ ಪ್ರೇಮಿಗಳು ಸ್ವರ್ಗ ಮುಟ್ಟಿ ಬರೋದನ್ನ ಕಾಮ ಅಂತಾರ. ಏನ್ ಹೇಳು ಕಾಮ ಅಂತಾರ.
ಸ್ವರ್ಗ ಮುಟ್ಟಿ ಬರೋದು ನಂಗೂ ಆ ಸ್ವರ್ಗಕ್ಕೊಮ್ಮೆ ಹೋಗ್ಬೇಕಂತ ಅನ್ಸಾತೈತಿ.
ಮತ್ತೆ ತಡ, ಬಾ ಹೋಗುನು.
ತಡಿ ಸ್ವಲ್ಪ,
ಯಾಕೆ ಏನಾತ?
ಇಲ್ಲಿ ಕೇಳು. ಇದರಿಂದ ನಮ್ಮ ಮನೆಯವ್ರಿಗೆ ಯಾವುದೇ ತೊಂದರೆ ಆಗಬಾರ್ದು. ನಮ್ಮ ಅಪ್ಪ ಅಮ್ಮ ತಲೆ ಎತ್ತಿ ಗೌರವದಿಂದ ಬದುಕ್ಬೇಕು. ನಮ್ಮ ಅಣ್ಣಾಗ ಒಳ್ಳೆ ಹುಡುಗಿ ಸಿಕ್ಕಿ ಅವನು ಆರಾಮಾಗಿರ್ಬೇಕು.
ಯಾಕೆ ತಲೆ ಕೆಡಿಸೋತಿ? ಅವ್ರ ಮರ್ಯಾದೆ ಹೋಗುವಂಥ ಕೆಲಸ ನಾವು ಮಾಡೋದು ಬೇಡ. ಇಬ್ಬರು ಮನ್ಯಾಗ ಒಪ್ಪಿಸಿ ಮದುವೆ ಆಗೋನು.
ಆದ್ರೆ ಫೇಸ್ಬುಕ್ನಾಗ ನಾನು ನಿಂದೊಂದು ಫೋಟೋ ನೋಡೀನಿ. ಅದ್ರಾಗ ನೀ ನಮಾಜ್ ಮಾಡೋದೈತಿ. ನಿಂದ ಜಾತಿನ ಬೇರೆ ಕತಿ, ನನ್ನ ಜಾತಿನ ಬೇರೆ ಕತಿ. ನಮ್ಮ ಮನ್ಯಾಗ ಒಪ್ಕೋಬೇಕಲ್ಲ.
ಏ ಆದ ಅದಕ್ಕೆ ತಲೆ ಕೆಡಿಸ್ಕೋತೀನ. ನಮ್ಮ ದೋಸ್ತ ಹಬ್ಬದ ದಿನ ಕರ್ಕೊಂಡು ಹೋಗಿದ್ದ, ಅವಾಗ ಅಲ್ಲಿ ಫೋಟೋ ಹೊಡೆದ ಅಪ್ಲೋಡ್ ಮಾಡಿದ್ದವ. ನಾನು ನಿಮ್ಮ ಜಾತ್ಯಾವ ಅದನ್ನೇ, ನೀ ತಲೆ ಕೆಡ್ಸ್ಕೋಬೇಡ, ನಿಮ್ಮ ಅಪ್ಪ ಅವನ ಕಾಲಿಗೆ ಬಿದ್ದ ಒಪ್ಪಿಸಿ ನಿನ್ನ ಮದುವೆ ಯಾಕನ್ನ.
ನೀವು ಒಪ್ಪಿಸ್ತೀನಿ ಅಂದ್ರೆ ನಾನು ನೀನು ಒಪ್ಕೋತೀನಿ. I love you.
I love you too. ಇವತ್ತು ನನ್ನ ಬರ್ತಡೇ ಐತೆ. ಸೀದಾ ವಾಂತಿ ಲಾಜಿಗೆ ಹೋಗಿ ನನ್ನ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಂಡ ಆಮೇಲೆ ಕಾಮದ ಪಾಠ ಹೇಳ್ಕೊತ ನಿನ್ನ ಸೀದಾ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ಕನ್. ಬಾ ಹೋಗೋನು.
ಕಾಕ, ಈ ಹುಡುಗಿಯರು ಇಷ್ಟು ಈಸಿಯಾಗಿ ಹೆಂಗೆ ಒಪ್ಕೋತಾರ?
ಆ ಬಣ್ಣದ ಮಾತಿಗೆ ಬೆರಗಾಗಿ ಒಬ್ರಿಗೊಬ್ರು ಬೆರೆತ ಬರಿಬಾದ ಕೆಲಸ ಮಾಡಿ ನಂಬಿದವರು ಮೋಸ ಮಾಡಿದ ಮ್ಯಾಲ ಮನಸ್ಸಿಲ್ದಾರು ಮದ್ವೆ ಮಾಡ್ಕೊಂಡ ಬದುಕ್ತಾರು.
ಕಾಕ, ಇವ್ರಿಗೆ ನಿಮ್ಮ ಮಗಗ ಏನು ಸಂಬಂಧ? ಒಂದು ಅರ್ಥನ ಆಗವಲ್ಲ, ಒಟ್ಟು ಸ್ವಲ್ಪ ಅರ್ಥ ಆಗುವಂಗೆ ಹೇಳಲಾಟ.
ಹುಚ್ಚ ಹಿಡಿಸಾಳ ಈ ಹೆಣ್ಣ, ಈಕಿ ಮ್ಯಾಲೈತಿ ನನ್ನ ಕಣ್ಣ. ಹುಚ್ಚ ಹಿಡಿಸಾಳ ಈ ಹೆಣ್ಣ, ಈಕಿ ಮ್ಯಾಲೈತಿ ನನ್ನ ಕಣ್ಣ. ಆ ಆ ಓ ಓ.
ಜಲ್ದಿ ಜಲ್ದಿ ಹೋಗೋನು ಬಾ. ಯಪ್ಪ, ಹಿಂಗ್ಯಾಕೆ ಅಡ್ಡ ನಿಂತಿರ? ಸೈಡ್ ಸರಿ. ಯಾಕ್ರಿ ಕೈ ಯಾಕೆ ಹಾಕಾಕತ್ತೀರಿ ಅಡ್ಡ?
ಅವಳ ಜೊತೆ ಮಾಡ್ತಿರೋದು ನೀನು ತಪ್ಪು.
ಪ್ರೀತಿ ಮಾಡೋದು ತಪ್ಪ?
ಪ್ರೀತಿ ಮಾಡೋದು ತಪ್ಪಲ್ಲ. ಪ್ರೀತಿ ಹೆಸರಿನಲ್ಲಿ ಮದುವೆಗಿಂತ ಮುಂಚೆ ಬಸರು ಮಾಡಿ ಕೂಸಿನ ತೆಗೆಸಿ ತಿಪ್ಪೆಗೆಸಿ ತಪ್ಪು.
ತಪ್ಪು ಮಾಡಿದ ಮ್ಯಾಗ ತ್ಯಾಪಗ ಮನ್ಯಾನವ್ರನ್ನ ಒಪ್ಪಿಸಿ ಮದುವೆ ಹಾಕಿವ. ನಾವು ಈ ಥರ ತಪ್ಪು ಮಾಡಂಗಿಲ್ರಿ.
ಇವಾಗ ನೀವೇನಾದ್ರೂ ಇಬ್ರು ಮದುವೆ ಆದ್ರ ನಾವು ಸತ್ತು ಹೋಗ್ತೀವಿ. ಅವ್ರ ಜೊತೆ ಬೇರೆ, ನಮ್ಮ ಜೊತೆ ಬೇರೆ, ಮಾನ ಮರ್ಯಾದೆ ಹೋಗುತ್ತಂತ ಹೇಳಿ ನಿಮ್ಮಪ್ಪ ನಿಮ್ಮವ್ವ ಬ್ಯಾಡ ಅಂತಂದ್ರ ಅವಾಗ ನೀವು ಮನೆಯವ್ರಿಗೋಸ್ಕರ ಅಮರ ಪ್ರೇಮಿಗಳ ತರ ತ್ಯಾಗ ಅನ್ನೋ ಪಟ್ಟ ಕಟ್ಟಿ ಆಮೇಲೆ ದೂರ ಮಾಡಿ ಅಕ್ಕಿ ಇನ್ನೊಬ್ಬನ ಮದ್ವೆ ಆದ್ಮ್ಯಾಲೆ ಅಕ್ಕಿ ಗಂಡನ ನಂಬಿಕೆಗೆ ಮೋಸ ಮಾಡಿದಂಗ ಆಗುದಿಲ್ಲನ?
ನೋಡ್ರಿ, ನಾವು ಯಾರಿಗೂ ಮೋಸ ಮಾಡ್ತಿಲ್ಲ. ನಾ ಫಸ್ಟ್ ಲವ್ ಮಾಡಿದ್ದು ಇವನ್ನ, ಲಾಸ್ಟ್ ಇವನ್ನ. ನಮ್ಮನ್ನ ಯಾರು ದೂರ ಮಾಡಕ್ ಆಗಂಗಿಲ್ಲ.
ಇಲ್ಲಿಲ್ಲ, ಇವಾಗ ನಿಮ್ಮನ್ನು ದೂರ ಯಾರು ಮಾಡಕತ್ತಾರ?
ಮತ್ತೇನ್ರ ಹೇಳಿ, ಯಾಕೆ ನಮ್ಮಂಥ ಪ್ರೇಮಿಗಳನ್ನ ದೂರ ಮಾಡಕತ್ತೀರಿ?
ಮನಸಾರೆ ಪ್ರೀತಿಸೋ ಪ್ರೇಮಿಗಳನ್ನ ಕಾಯುವ ಪಾರ್ಥ. ಪ್ರೀತಿ ಹೆಸರಿನ್ಯಾಗ ಮದುವೆಕ್ಕಿಂತ ಮುಂಚೆ ಕಾಮದ ತೀಟಿ ತೀರಿಸಿಕೊಳ್ಳೋರ ಬಾಯಿಗೆ ಹಾಕ್ತೀನಿ ತೀರ್ಥ.
ಇವಾಗ ನಿನ್ನ ಸಮಸ್ಯಾರ ಏನ?
ನಂಬಿಕೆ ದ್ರೋಹ ಆಗ್ಬಾರ್ದು.
ಯಾರಿಗೆ?
ನಾಳೆ ಇವ ನಿನಗೆ ಕೈ ಕೊಟ್ಟ ಮೇಲೆ ನಿನಗೆ ಮದುವೆ ಆಗು ಗಂಡಗ.
ನಂಬಿಕೆ ದ್ರೋಹ ಹೆಂಗಾಕತಿ?
ಈಗ ನೀ ಯಾವ ಹುಡುಗಿನೂ ಲವ್ ಮಾಡಕತ್ತಿಲ್ಲ ಅಂತ ಅನ್ಕೋ.
ಓಕೆ.
ಆದ್ರೆ ಮುಂದೆ ನೀ ಮದುವೆ ಮಾಡ್ಕೊಳ್ಳುವಂಥ ಹುಡುಗಿ ಯಾವ ಥರ ಇರ್ಬೇಕಂತಿ?
ಯಾರಿಗೆ ಆಸೆ ಇರಂಗಿಲ್ಲ? ಸೌಂದರ್ಯದಲ್ಲಿ ಅಪ್ಸರೆ ಥರ, ತಾಳ್ಮೆಯಲ್ಲಿ ಭೂತಾಯಿ ಥರ, ಪವಿತ್ರತೆಯಲ್ಲಿ ನದಿ ಥರ, ಒಟ್ಟಿನಲ್ಲಿ ನನ್ನ ಬಾಳನ್ನು ಬೆಳಗೋ ದೇವತೆ ಥರ ಇರ್ಬೇಕು ನನ್ನ ಮದುವೆ ಆಗೋ ಹುಡುಗಿ.
ಎಲ್ಲರಿಗೂ ಪವಿತ್ರವಾದ ಹೆಂಡ್ತಿರ್ ಸಿಗ್ಬೇಕಂದ್ರ ಮದುವೆ ಆಗೋಕ್ಕಿಂತ ಮುಂಚೆ ಪ್ರೀತಿ ಎಂಬ ಹೆಸರಿನ್ಯಾಗ ಪಾಪದ ಕೆಲಸ ಮಾಡಬಾರ್ದು.
ನಾವು ಇವಾಗ ಪ್ರೀತಿ ಮಾಡಾಕತ್ತೀವಿ, ಆಮೇಲೆ ಮದುವೆ ಆಕ್ಕಿವು.
ಹಂಗಾದ್ರೆ ನೀವು ಮದುವೆ ಆದ್ಮೇಲೆ ಲಾಡ್ಜಿಗೆ ಹೋಗ್ರಿ, ಈಗಂತೂ ಬೇಡ.
ಸುಮ್ಮ ಹೋಗೋ ಮಾರ್ಯ, ಸುಮ್ಮ ಏನಾರ ಏನಾರ ಹೇಳಿ ನಮ್ಮ ತಲೆ ಕೆಡಿಸ್ಬೇಡ. ಜಗತ್ನಾಗ ಯಾರು ಮಾಡ್ಲಾರ್ದ ನಾವು ಮಾಡಾಕತ್ತೀವನ, ಟೈಮ್ ವೇಸ್ಟ್ ಮಾಡಬೇಡ. ಬಾ ಬೇಬಿ, ಹೋಗೋಣ ನಾವು.
ಪ್ರೀತಿ ಹೆಸರಲ್ಲಿ ಕಾಮ ತೀರಿಸಿಕೊಳ್ಳುವಂಥ ನಿಮ್ಮಂಥ ಪ್ರೇಮಿಗಳು ಈ ಭೂಮಿ ಮೇಲೆ ಬದುಕಿರಬಾರ್ದು. ಮದುವೆ ಆಗಿ ಬಂದವರು ಮದುವೆಕ್ಕಿಂತ ಮುಂಚೆ ಬೇರೆಯವ್ರ ಜೊತೆ ಮಲಗಿ ಬಂದಿದ್ದು ನಮಗೆ ಗೊತ್ತಾದ್ರ ಹಾಗೂ ನೋವು ನಮ್ಗೆ ಏನನ್ನು ಗೊತ್ತೈತಿ. ಅದಕ್ಕೆ ಮದುವೆಕ್ಕಿಂತ ಮುಂಚೆ ಮಂಚ ಹತ್ತಿ ಚಕ್ಕಂದ ಆಡೋ ನಿಮ್ಮಂಥವ್ರನ್ನ ಚಂಡ್ ಕತ್ತರಿಸಿ ಚರಂಡಿಗೆ ಎಸಿತೀನಿ.
ಆದರೂ ನನ್ನ ಮಗ ಅವ್ರನ್ನ ಕೊಲೆ ಮಾಡಬಾರ್ದು.
ಅಲ್ರಿ ಕಾಕ, ಅವ್ರ ಮ್ಯಾಗ ನಿಮ್ಮ ಮಗಗೆ ಇಷ್ಟೊಂದು ಆಕ್ರೋಶ ಯಾಕೆ ಬತ್ತ?
ಆಕ್ರೋಶ ಯಾಕೆ ಬತ್ತಂದ್ರೆ,
ಪುಟ ಕುರ್ಕುರ್ತಿತ್ಯಾ?
ಎಣ್ಣ ಮನಿ ಮಗ್ಳಿನ ಬಾಳ್ಯಾನ ಮಗನ ಎದಕ್ಕೆ ಕರ್ಕೊಂಡ್ ಬಂದಿ?
ವಿಠಲ್ ವಿಟು
ಸೇಮ್ ಟು ಸೇಮ್ ಅವಂದ ಪ್ರಿಂಟ್ ಐತ್ ನೋಡ.
ಅವನ ಮಗ ಅದಾನ.
ಅಣ್ಣ ತಪ್ಪು ತಿಳ್ಕೊಬೇಡ, ನೋಡಕ್ ಅವನಂಗ ಕಾಣಕತ್ತಿದ್ದ ಅದಕ್ಕೆ. ಅಣ್ಣ ಸಾರ ಸೇಮ್ ಅಣ್ಣ ಅವನಂಗ ಕಾಣಕತ್ತವ ಅದಕ್ಕೆ. ಸೇಮ್ ಟು ಸೇಮ್ ಅವಂದ ಪ್ರಿಂಟ್ ಐತ್ ನೋಡ. ಸೇಮ್ ಟು ಸೇಮ್ ಅವಂದ ಪ್ರಿಂಟ್ ಐತ್ ನೋಡ. ಸೇಮ್ ಟು ಸೇಮ್ ಅವಂದ ಪ್ರಿಂಟ್ ಐತ್ ನೋಡ.
ಛೇ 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 ಛೇ. ಕಾಕ, ಇಂಥ ಅವಮಾನ ಯಾವ ಗಂಡಸಿಗೂ ಸಹಿಸ್ಕೋಕಾಗೋದಿಲ್ಲ. ಆದರೂ ಮೊದಲು ಇಂಥ ಈ ವಿಷಯ ನಿಮ್ಗೆ ಗೊತ್ತಿತ್ತನ?
ಗೊತ್ತಿದ್ದಿದ್ದಿಲ್ಲಪ್ಪ. ಆಮೇಲೆ ಗೊತ್ತಾದ ನಂತರ ನಾವು ಕೇಳಿದ್ನಕಿನ ಹೌದು ಮಾ, ಮದುವೆಕ್ಕಿಂತ ಮುಂಚೆ ಬಾಳ್ಯಾನ ಕೂಡ ನಾವು ಕೂಡೀನಿ ಅಂತೇಳಿ ಸತ್ಯ ಒಪ್ಕೊಂಡ್ಲಕ್ಕಿ. ಅವಾಗ ನಮಗೆ ಗೊತ್ತಾದದ್ದು ಪಕ್ಕ. ಆದ್ರೆ ಇವ್ರ ಪ್ರೀತಿ ಅವ್ರ ಮನೆಯೊಳಗೆ ಒಪ್ಪಲಾರ್ದ ಬಲವಂತವಾಗಿ ನನ್ನ ಮಗನ ಜೋಡಿ ಮದುವೆ ಮಾಡಿದ್ರಪ್ಪ. ಮದುವೆಯಾಗ 1.5 ತಿಂಗಳ ಗರ್ಭಿಣಿದ್ಲತ್ತೋಪ. ಆಕೆ ಗಂಡಗ ತನ್ನ ಹಳೆ ವಿಷಯಗಳೆಲ್ಲ ಗೊತ್ತಾಗ್ಯಾವ ಅಂತ ತಿಳ್ಕೊಂಡ ಮುಖ ತೋರಿಸ್ಲಾರ್ಕಾಗಿ ತಾನು ಸುಟ್ಕೊಂಡು ಸತ್ಲಪ್ಪ, ತಾನು ಸುಟ್ಕೊಂಡು ಸತ್ಲು.
ಇರ್ಲಿ ಕಾಕ, ಸಮಾಧಾನ ಮಾಡ್ಕೊ. ಅಂದಂಗ ನಿನ್ನ ಮಗ ಏನಾದ?
ಅವನು ಏನ್ ಸತ್ತ ಸುದ್ದಿ ಕೇಳಿ ಆತ್ಮಹತ್ಯೆ ಮಾಡ್ಕೋಬೇಕಂತೇಳಿ ಫ್ಯಾನಿಗೆ ಉರ್ಲಾಕ ಹೋಗೋದಪ್ಪ.
ಹ್ಞೂ.
ಪುಣ್ಯಕ್ಕೆ ಫ್ಯಾನ್ ಕಟ್ಟಾಗಿ ಬಿದ್ದ ಬದುಕ್ಯಾನಪ್ಪ ಅವ ಉಳ್ದ. ಅವನಿಗೆ ಬಂದ ಪರಿಸ್ಥಿತಿ ಮತ್ತಾರಿಗೆ ಬರಬಾರ್ದು ಅಂಥೇಳಿ ಆ ಪ್ರೇಮಿಗಳಿಗೆ ಮದುವೆಗಿಂತ ಮುಂಚೆ ಮಾನ ಕಳ್ಕೊಬೇಡ್ರಿ ಅಂತ ಹೇಳಿದಪ್ಪ. ನನ್ನ ಮಗನ ದುಡುಕಿ ಅವ್ರನ್ನ ಕೊಲೆ ಮಾಡಬಾರ್ದಾಗಿತ್ತು. ಏನೋ ಸಮಾಜ ತಿದ್ದತ್ತನಂತ ಹೋದ. ಆದ್ರೆ ಊರು ಜನ ಎಲ್ಲ ಏನು ಮಾಡಿದ್ರು ಗೊತ್ತೈತೇನ, ಇವನಿಗೆ ಹುಚ್ಚು ಹಿಡ್ದತ್ತಂತೇಳಿ ಹುಚ್ಚಾಸ್ಪತ್ರೆಗೆ ಸೇರಿಸ್ಬಿಟ್ರೆ ನನ್ನ ಮಗನ. ತಮ್ಮ, ಯಾರಿಗೂ ಬುದ್ಧಿ ಮಾತು ಹೇಳಕ್ ಹೋಗ್ಬಾರ್ದ. ಕಣ್ಣಲ್ಲಿ ನೋಡಿದ್ರು ನೋಡಲ್ದಂಗಿರ್ಬೇಕು. ಯಾಕಂದ್ರ ಈ ಕಲಿಯುಗದ ಕಾಮದ ಪಾಪಿಗಳಿಗೆ ಆ ಸೃಷ್ಟಿಕರ್ತನೆ ಬಂದು ಬುದ್ಧಿ ಹೇಳ್ಬೇಕ.
ಹುಡುಗ ಅಥವಾ ಹುಡುಗಿ ಯಾರೇ ಆದರೂ ಮದುವೆಗಿಂತ ಮುಂಚೆ ತಮ್ಮ ಪವಿತ್ರತೆಯನ್ನು ಹಾಳು ಮಾಡಿಕೊಳ್ಳದಿದ್ರೆ ಮದುವೆ ಆದ್ಮೇಲೆ ಎಲ್ಲರಿಗೂ ಪವಿತ್ರವಾದವರೇ ಸಿಗುತ್ತಾರೆ. ಆವಾಗ ಜೀವನದಾಗ ಯಾವುದೇ ಜಿಗುಪ್ಸೆ ಇರುವುದಿಲ್ಲ. ಧನ್ಯವಾದಗಳು.